ಯತೀಂದ್ರ ಅವ್ರು ನಿನ್ನೆ ಹಾಸನದಲ್ಲಿ ಒಂದು ಮಾತು ಹೇಳಿದೆ ಸರ್, ಲೋಕಸಭೆಯಲ್ಲಿ ಅತಿ ಹೆಚ್ಚು ಸ್ಥಾನ ಗೆದ್ರೆ ಐದು ವರ್ಷ ಸಿ ಎಂ ಆಗಿ ಸಿದ್ದರಾಮಯ್ಯನವರೇ ಕಂಟಿನ್ಯೂ ಆಗ್ತಾರೆ ಅಂತ.
ಹಾಸನ ಕ್ಷೇತ್ರ ಗೆಲ್ಲಿಸ್ಕೊಡಿ, ಐದು ವರ್ಷ ಸಿ ಎಂ ಅವರು ಇರ್ತಾರೆ ಅಂತ ಹೇಳಿದ್ರು.
ಅತಿ ಹೆಚ್ಚು ಗೆಲ್ಲಬೇಕು.
ಅವರು ಯತೀಂದ್ರ ಹೇಳಿದ್ದು ಅವ್ರ ವೈಯಕ್ತಿಕ ವಿಚಾರ, ಅದು ಪಕ್ಷದ ವಿಚಾರ ಅಲ್ಲ. ಪಕ್ಷ ಹೈಕಮಾಂಡ್ ಇದೆ, ಹೈಕಮಾಂಡ್ ಏನು ತೀರ್ಮಾನ ತಗೋತದೆ ಆ ತೀರ್ಮಾನ ಪ್ರಕಾರ ನಾವೆಲ್ಲ ಇರಬೇಕಾಗತ್ತೆ. ಅದು ಐದು ವರ್ಷವೂ ಇರ್ಬೋದು, ಮುಂದಿನ ಐದು ವರ್ಷವೂ ಇರ್ಬೋದು. ಅದಕ್ಕೇನು ಹೈಕಮಾಂಡ್ ಮನಸ್ಸು ಮಾಡಿದರೆ ಏನು ಬೇಕಾದರೂ ಆಗ್ಬೋದು. ಹೈಕಮಾಂಡ್ ಏನು ಸೂಚನೆ ಕೊಡ್ತೋ ಆ ಪ್ರಕಾರ ಅವ್ರು ಇರ್ತಾರೆ.
ಸರ್, ಪದೇ ಪದೇ ಐ ಐದು ವರ್ಷ ಆದ್ಮೇಲೆ ಸಿ ಎಂ ನಾನೇ ಇರ್ತೀನಿ, ಅದಾದ್ಮೇಲೆ ಸಿ ಎಂ ಎರಡೂವರೆ ವರ್ಷ ಆದ್ಮೇಲೆ ಇವರು ಡಿ ಕೆ ಶಿವಕುಮಾರ್ ನಡೀತಾ, ಇದು ಇನ್ನೂ ತಿಕ್ಕಾಟ ಕೂಡ ಇನ್ನೂ ನಡೀತಾನೆ ಇದೆ ಅಂತ.
ಈಗ ಅದ್ರದ್ದು ಪಾಲಾಗ್ಯದ, ಇಂತಿಷ್ಟು ವರ್ಷ ಆಗಿದೆ ಅಂತ ನಿಮ್ಮನ್ನ ಯಾರನ್ನ ಮಧ್ಯಸ್ಥಿಕೆ ಇಟ್ಕೊಂಡು ಚರ್ಚೆ ಆಗ್ಯದ?
ಇಲ್ಲ, ನಮಗೇನಿಲ್ಲ ಸರ್, ಚರ್ಚೆ ಆಗಿರೋದು ಅಂತ ಹೇಳಿದ್ದು.
ಅಲ್ಲ ಅಲ್ಲ, ನಿಮ್ಮನ್ನು ಯಾರನ್ನ ಮಧ್ಯಸ್ಥಿಕೆ ಇಟ್ಕೊಂಡು ಚರ್ಚೆ ಮಾಡಿದಾರ?
ನಿಮ್ಮವರೇ ಹೇಳ್ತಾ ಇರೋದು. ಈ ಮುಂದಿನ
ನಾನು ಕೇಳೋದು ನಿಮ್ಮನ್ನು, ನೀವು ಕೇಳಾಕತ್ತೀರಲ್ಲ ಈಗ. ನಿಮ್ಮನ್ನು ಮದ್
ನಮ್ಗೇನ್ ಕರೆದಿಲ್ಲ ಸರ್, ನಮ್ಗೆ ಯಾರು
ನೀವ್ ಹೇಳಿ ಸರ್,
ಮದ್
ನೀವು ಕರೆಯಲ್ಲ, ಅವರು ಕರೆಯಂಗಿಲ್ಲ.
ಆಗಿದ್ಯಾ ಇಲ್ಲ?
ಯಾರು
ನೀವು ಹೇಳಿ.
ನಿಮ್ ಚರ್ಚೆ ನಡೆದ್ರೆ ನಮ್ಗೆ ಯಾಕೆ ಹೇಳ್ತಾರೆ?
ಹೇಳಿದ್ದಾರೆ?
ಅಲ್ಲ ಸರ್, ನಮ್ಗೆ ಗೊತ್ತಿಲ್ಲ, ನೀವು ಹೇಳಿ ಆಗಿದ್ಯಾ ಇಲ್ಲ?
ಅಲ್ಲ, ಯಾರು ಯಾರು ಹೇಳಿದ್ದಾರೆ? ಯಾರು ಹೇಳಿದ್ದಾರೆ?
ಅಲ್ಲ, ಆಗಿದ್ಯಾ ಇಲ್ಲ?
ಅನಾವಶ್ಯಕವಾಗಿ ನೀವು ಇದನ್ನು ಸೃಷ್ಟಿ ಮಾಡ್ತಾಯಿದ್ದೀರಿ. ಅದು ಏನೇ ತೀರ್ಮಾನ ಆಗೋದು ಹೈಕಮಾಂಡದಲ್ಲಾಗುತ್ತೆ. ಅದು ಯಾವುದನ್ನು ಐದು ವರ್ಷನೋ ಎರಡು ವರ್ಷನೋ ನಾಲ್ಕು ವರ್ಷನೋ ಮುಂದೆ ಮತ್ತೆ ಸರ್ಕಾರ ಬರ್ತದೆ, ಅವಾಗ ಯಾರು ಅನ್ನೋದು ಅವಾಗ ಅದೇ ಥರ.
ಸರ್, ಈಗ ಲೋಕಸಭಾ ಚುನಾವಣೆ ಹೊಸ್ತಿಲಲ್ಲಿ ಮೂರು ಜನ ಮತ್ತೆ ಮೂರು ಜನನ ಡಿ ಸಿ ಎಂ ಮಾಡಬೇಕು ಅನ್ನೋಂಥ ಪ್ರಸ್ತಾವ ತಮ್ಮ ಪಕ್ಷದಿಂದ ಕೇಳಿ ಬರ್ತಾ ಇರೋಂಥದ್ದು, ಇದು ಯಾವ ಪರಿಣಾಮ ಬೀರ್ತದೆ ಅಂತ?
ಅವೆಲ್ಲ ಅವೆಲ್ಲವೂ ಅವರವರು ಅವರವ್ರ ವೈಯಕ್ತಿಕ ಅಭಿಪ್ರಾಯಗಳು. ಅದು ಹೈಕಮಾಂಡ್ ತೀರ್ಮಾನ ತಗೋತಾರೆ. ಹೈಕಮಾಂಡ್ ಏನು ಮಾಡ್ಬೇಕು ಅನ್ನೋದು ಕ ಆಲೋಚನೆ ಮಾಡ್ತಾರೆ.
ಅಲ್ಲ, ಚುನಾವಣೆ ಮೇಲೆ ಪರಿಣಾಮ ಆಗೋದಿಲ್ಲ ಸರ್ ಇದು.
ಚುನಾವಣೆ ಮೇಲೆ ಪರಿಣಾಮ ಆಗುತ್ತೋ ದುಷ್ಪರಿಣಾಮ ಆಗುತ್ತೋ ನೋಡೋಣ, ಅದ್ರ ಬಗ್ಗೆ ಏನು ಚಿಂತನೆ ಬೇಡ. ಒಟ್ಟಾರೆ ನಮ್ಮ ಕಾರ್ಯಕ್ರಮಗಳ ಬಗ್ಗೆ ಜನರು ಸಂತೃಪ್ತಿಯಾಗಿದ್ದಾರೆ. ಈ ಪಂಚ ಗ್ಯಾರಂಟಿಯಿಂದ ಸಾಕಷ್ಟು ಮಧ್ಯಮ ವರ್ಗದವರಿಗೆ, ಬಡವರಿಗೆ ಭಾಳಷ್ಟು ಅನುಕೂಲ ಆಗಿದೆ. ನಮ್ಮ ಪರವಾಗಿ ಗಟ್ಟಿ ನಿಲ್ತಾರೆ. ಬರುವ ಲೋಕಸಭೆಯಲ್ಲಿ ನಮಗೆ ಇಪ್ಪತ್ತರಷ್ಟು ಸೀಟ್ಗಳನ್ನು ಗೆಲ್ಲಿಸ್ಕೊಡುವಂಥ ಕೆಲಸ ರಾಜ್ಯದ ಜನ ಮಾಡ್ತಾರೆ.
ಸರ್, ಈಗ D C M ಕೇಳೋಂಥವ್ರು ಬಾಲಕೃಷ್ಣ ಅವ್ರು ಹೇಳ್ತಾರೆ, ಎರಡೆರಡು ಲೋಕಸಭಾ ಸ್ಥಾನ ಗೆಲ್ಸ್ಕೊಂಡು ಬನ್ನಿ, ಡಿ ಸಿ ಎಂ ಕೊಡ್ತೀವಿ ನಾವೇ, ಹೈಕಮಾಂಡ್ ಕೈ ಕಾಲು ಬಿದ್ದು.
Thank you.
ಒಂದು ವೇಳೆ ಗೆಲ್ಸ್ಕೊಂಡು ಬರಲಿಲ್ಲ ಅಂದ್ರೆ ರಾಜೀನಾಮೆ, ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀರಾ ಅಂತ.
ಯಾರು?
ಬಾಲಕೃಷ್ಣ ಅವರು ಹೇಳಿದ್ದಾರೆ ಸರ್,
ಅಲ್ಲ, ಬಾಲಕೃಷ್ಣ ಅವರು.
ಯಾವ ಬಾಲಕೃಷ್ಣ ಎಮ್ ಎಲ್ ಎ ಅವರು?
ಮಾಗಡಿ ಎಮ್ ಎಲ್ ಎ.
ಹಾಂ,
ಯಾರಿಗೆ?
ಅಲ್ಲ, ಈಗ ಯಾರು ಡಿ ಸಿ ಎಂ ಕೇಳ್ತಾ ಇದಾರೆ ಸರ್ ಅವರು.
ಅವ್ರಿಗೆ ಹೇಳಿದ್ದಾರೆ.
ಅವೆಲ್ಲ ಅವರವ್ರ ವೈಯಕ್ತಿಕ ಚರ್ಚೆಗಳು. ಪಾ ಏನೋ ಪಾರ್ಟಿ ಚೌಕಟ್ಟಿನಲ್ಲಿ ಚರ್ಚೆಗಳಾಗಿಲ್ಲ, ಅದ್ರ ಬಗ್ಗೆ ತೀರ್ಮಾನ ಯಾವುದೂ ಇಲ್ಲ. Thank you.
sir, ಈಗ ರಾಮ ಮಂದಿರ ಉದ್ಘಾಟನೆ ಇಷ್ಟೊಂದು ರಾಜಕೀಯ ಸ್ವರೂಪ ಪಡೆದುಕೊಳ್ತಾ ಇದೆಯಲ್ಲ ಅಂತ ಪರ ವಿರೋಧ ಏನ್ ಇದ್ರೆ ಏನಾರ ಅಲ್ಲ
ಸರ್, ಈ ಕಡೆ ಈ ಕಡೆ ಒಂದು
ಈ ತಿರ್ಗಾವರೆಗೆ ಮತ್ತೆ ಯಾಕೆ ಲಕ್ಷ್ಮಣ್ ಹೋದ್ರೆ ರಾಮನ ಇದಕ್ಕೆ ನಿಲ್ಲಿಸ್ಲಾಕತ್ತಾರೆ ಯಾಕೆ?
ಇದೇನಾದ್ರು ಅಲ್ಲ ಅಲ್ಲ ಸರ್, ಯಾಕೆ ನೀವು ಅಲ್ಲಿ ಇದ್ದವ್ರು ಇದ್ದೀರಿ ಮುಂಚೆ ಅದೇ ಪಕ್ಷದ
ಅಲ್ಲ, ರಾಮ ಲಕ್ಷ್ಮಣ ರಾಮ
ಅಲ್ಲ ರೀ,
ಈಗ ರಾಮ ಲಕ್ಷ್ಮಣ ದೂರ ಆಗಿದ್ದಾರೆ ಅಂತ
ಲಕ್ಷ್ಮಣ ಸರ್
ನೋಡಿ, ಅಲ್ಲಿ ಇರೋದಕ್ಕಿಂತಲೂ ರಾಮನ ಭಕ್ತ ನಾನು, ಅವನ ಸೋದರನ ಹೆಸರೇ ನನಗಿರೋದ್ರಿಂದ ನನಗೆ ಅವ್ರಿಗೆ ಸಂಬಂಧ ಇದ್ದೇ ಇರ್ತದೆ.
ಸರ್.
ಅಲ್ಲ, ಲಕ್ಷ್ಮಣ ರಾಮನಿಂದ ದೂರ ಆಗ್ತಾ ಇದಾರೆ ನನ್ ಸರ್.
ಅಲ್ಲಲ್ಲ, ಇಷ್ಟೊಂದು ಇಷ್ಟೊಂದು ರಾಜಕೀಯವಾಗಿ ಆಗ್ತಾ ಇದೆಯಲ್ಲ ಅಂತ.
ಲಕ್ಷ್ಮಣ ರಾಮನಿಂದ ದೂರ ಆಗ್ತಿದ್ದಾರೆ ಏನಂತ.
ಅದು ದೂರ ಸಮೀಪ ಇರಂಗಿಲ್ಲ, ಭಕ್ತಿ ಅಂತಕ್ಕಂಥದ್ದು ಹೃದಯದಲ್ಲಿರುತ್ತೆ.